ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಾನು ಇದೇ ಸಮಯದಲ್ಲಿ ಸೇವಂತಿಗೆ ಗಿಡಗಳನ್ನು ಹೆಚ್ಚಾಗಿ ನೆಟ್ಕೊಳ್ಳುವಂಥದ್ದು ಅಥವಾ ಹೊಸ ಗಿಡವನ್ನು ಮಾಡಿಕೊಳ್ಳುವಂಥದ್ದು ನೆಕ್ಸ್ಟ್ ಸೀಸನಲ್ಲಿ ಹೂವಾಗಲಿಕ್ಕೆ. ನಮ್ಮಲ್ಲಿ ಸಸ್ಯ ಜಾತ್ರೆ ಇರ್ಬೋದು, ಹಲಸಿನ ಮೇಳ ಇರ್ಬೋದು, ಏನಾದರೂ ಕೂಡ ಈ ರೀತಿ ಕಟ್ಟಿಂಗಿಂದ ಮಾಡಿದಂತಹ ಗಿಡ ಸಿಗ್ತದೆ. ಜೂನ್ ಮೊದಲ ವಾರದಲ್ಲಿ ನಮ್ಮೂರಲ್ಲಿ ಹಲಸಿನ ಮೇಳ ಆಗಿತ್ತು. ಅಲ್ಲಿಂದ 5 ಗಿಡ ತಂದಿದ್ದೇನೆ. ಅದನ್ನಿವತ್ತು ಹೇಗೆ ನೆಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ ಮತ್ತು ನಾನು ಹೇಗೆ ನೆಡ್ತೇನೆ ತೋರಿಸ್ತೇನೆ. ಇದು ಹಸಿರು ಗ್ರೋ ಬ್ಯಾಗ್ 12 ಇಂಟು 12 ಇಂಚಿದ್ದು. ಇದು ಮಣ್ಣು ಲೂಸಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೇನೆ. ಗೊಬ್ಬರ ಮತ್ತು ಸುಡು ಮಣ್ಣಿನ ಮಿಶ್ರಣ ಆಲ್ರೆಡಿ ಇದಲ್ಲಿ ನಾನು ತುಂಬಿಸಿದ್ದೇನೆ. ಬೇರೆ ಗಿಡವನ್ನು ಇದಲ್ಲಿ ನೆಟ್ಟಿದ್ದೆ, ಬಟ್ ತೆಗೆದು ಮತ್ತೆ ಅದಕ್ಕೆ ತುಂಬಿಸಿಕೊಂಡು ರೆಡಿ ಮಾಡಿಕೊಂಡದ್ದು. ನಂತರ ಈ ಗಿಡದ ಬುಡದಲ್ಲಿ ನೀವು ನೋಡ್ಬೋದು, ಒಂದಿಷ್ಟು ಕೋಕೋಪೀಟ್ ಯೂಸ್ ಮಾಡಿ ಅದಲ್ಲಿ ಕಟಿಂಗನ್ನು ನೆಟ್ಟು ಅವರು ಬೇರು ಬರ್ಸಿರುವಂಥದ್ದು. ಆ ಕೋಕೋಪೀಟನ್ನು ತೆಗೆಯದೆ ಪೂರ್ತಿಯಾಗಿ ಹೀಗೆ ನೆಟ್ಟುಕೊಂಡ್ರೆ ಆಯಿತು. ತುಂಬ ಸುಲಭ, ಅಷ್ಟೇನು ಕಷ್ಟ ಇಲ್ಲ. ನಾನು ಹಿಂದಿನ ದಿನ ತಂದದ್ದು, ಬಟ್ ನೆಡ್ತಾ ಇರುವಂಥದ್ದು ಮರುದಿನ. ಚೆನ್ನಾಗಿ ನೀರು ಚಿಮುಕಿಸಿ ಇಟ್ಟಿದ್ದೆ, ಆದ ಕಾರಣ ಏನು ಕೂಡ ಆಗೋದಿಲ್ಲ. ಮೇಯ್ನಾಗಿ ಸೇವಂತಿಗೆ ಗಿಡ ಒಣಗಬಾರ್ದು. ಒಮ್ಮೆ ಒಣಗಿದರೆ ಅದು ಮತ್ತೆ ಸತ್ತೋಗ್ತದೆ, ಮತ್ತೆ ಬೆಳೆಯುವುದಿಲ್ಲ. ಹತ್ತಿರದಿಂದ ತೋರಿಸ್ತೇನೆ ನೋಡಿ ಹೇಗೆ ನೆಡ್ತೇನೆ ಹೇಳಿ. ಪ್ಲಾಸ್ಟಿಕ್ ಕವರ್ನಲ್ಲಿ ತಂದದ್ದು, ಅದರ ಬುಡದಲ್ಲಿ ಈ ರೀತಿಯಾಗಿ ಕೋಕೋಪೀಟ್ ಇದೆ, ಅದಕ್ಕೆ ಸುತ್ತಲೂ ಬೇರು ಹೆಣೆದುಕೊಂಡಿದೆ. ಹಾಗಾಗಿ ಈ ಕೋಕೋಪೀಟ್ ಬಿದ್ದು ಹೋಗುವುದಿಲ್ಲ. ಈ ಗ್ರೋ ಬ್ಯಾಗ್ನ ಮಧ್ಯದಲ್ಲಿ ಸಣ್ಣ ಹೊಂಡ ಮಾಡಿಕೊಂಡು ಅದಲ್ಲಿ ಈ ಗಿಡವನ್ನು ನೆಟ್ಕೊಂಡದ್ದು ಅಷ್ಟೇ. ಬೇರುಗಳು ಪೂರ್ತಿಯಾಗಿ ಮಣ್ಣಿನ ಒಳಗಡೆ ಇರಬೇಕು. ಹೀಗೆ ನೆಟ್ಟ ನಂತರ ಇದನ್ನು ಪೂರ್ತಿಯಾಗಿ ಬಿಸಿಲಿನಲ್ಲಿ ಇಡಬಾರ್ದು, ಸತ್ತೋಗ್ತದೆ. ಆದರೆ ನೀರು ಹಾಕ್ಕೊಳ್ಬೇಕು. ನಾನಿಲ್ಲಿ ಗಿಡ ನೆಟ್ಕೊಂಡು ನೀರೆಲ್ಲ ಹಾಕ್ಕೊಳ್ಳೋದು ಮತ್ತೆ ಲೇಟ್ ಆಯಿತು, ಆದ್ದರಿಂದ ವೀಡಿಯೋ ಮಾಡಲಿಲ್ಲ. ಆದರೆ ದಯವಿಟ್ಟು ನೆಟ್ಟ ತಕ್ಷಣ ಗಿಡಕ್ಕೆ ನೀರು ಹಾಕಿ.